يصلى النار الكبرى ثم لا يموت فيها ولا يحيا.
बाजू वाले का कांधा एक ही लाइन में, एक ही कतार में है तो सब खुद ब खुद दुरुस्त हो जाएगी। खड़े होकर सिर्फ कांधे को देखें, आजू बाजू वाले के पैरों को झुक झुक कर ना देखें, सब खुद ब खुद दुरुस्त हो जाएगी।
ಈ ದಿವಸ ಬರಗಾಲ ಬಹಳ ಕರ್ನಾಟಕ ಅಲ್ಲ, ಇಡೀ ನಮ್ಮ ದೇಶದಲ್ಲಿ ಬರಗಾಲ ಬಂದಿದೆ. ಆದ ಕಾರಣ ದೇವರಲ್ಲಿ ಇವತ್ತು ಪ್ರಾರ್ಥನೆ ಮಾಡೋದ್ ಸಲುವಾಗಿ ನಾವೆಲ್ಲ ಮುಸಲ್ಮಾನ್ ಬಾಂಧವರು ಇಲ್ಲಿ ಈ ಜಾಗದಲ್ಲಿ ಸೇರಿ ಇವತ್ತು ನಮಾಜ್ ಮಾಡಲು ಬಂದಿದ್ದೇವೆ. ಯಾಕಂದ್ರೆ ಈ ಬರಗಾಲ ಬಂದ ಸಲುವಾಗಿ ನೀರು ಕೂಡ ಕೂಡ ಜನರಿಗೆ ಸಾಲದು.
हजरात,
ಆ ಕಾರಣಕ್ಕೆ ದೇವರ ಹತ್ರ ಪ್ರಾರ್ಥನೆ ನಾವೆಲ್ಲ ಮುಸಲ್ಮಾನ್ ಬಾಂಧವರು ಇಲ್ಲಿ ಸೇರಿದ್ದೀವಿ.
जिम्मेदार
ದೇವರಲ್ಲಿ ಪ್ರಾರ್ಥನೆ
और सफों को दुरुस्त करा दें।
ಸ್ಪೆಷಲ್.
जल्द से जल्द अंदर
ಈ ದಿನ ನಮ್ಮ ಹೊಸಪೇಟೆಯ ನಗರದಲ್ಲಿ ಈ ಬರಗಾಲ ಬಂದಿದ್ದಕ್ಕೋಸ್ಕರ ನಮ್ಮ ಅಂಜುಮನ್ ಖಿದ್ಮತೆ ಇಸ್ಲಾಂ ಕಮಿಟಿ ವತಿಯಿಂದ ಸಲಾತ್ ಇಸ್ತಿಖಾ ನಮಾಜ್, ಎರಡು ರಕಾತ್ ನಫಿಲ್ ನಮಾಜ್ ಹಾಗೂ ಆ ಪರಮಾತ್ಮನಲ್ಲಿ ದುವಾ, ತಲೆ ಮೇಲೆ ಟೋಪಿ ಇಲ್ದಂಗು ಮತ್ತೆ ಕೈಗಳು ದುವಾ ಮಾಡೋದು ಈ ತರ ಇರೋದು, ಉಲ್ಟಾ ಕೈಗಳು ಮಾಡಿ ಆ ಪರಮಾತ್ಮನಲ್ಲಿ ಕರು ಕರುಗಳನ್ನು ಎಲ್ಲ ಜಾನುವಾರುಗಳನ್ನು ತಂದು ಕಟ್ಟಿ ಇವತ್ತಿನ ದಿವಸ ನಾವು ಸಾಮೂಹಿಕವಾಗಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಕತ್ತೀವಿ. ಮಳೆ ಕೊಳ್ಳಿ ಈ ನಮ್ಮ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅಂತೇಳಿ ಎಲ್ಲರೂ ನಾವು ಪ್ರಾರ್ಥನೆ ಮಾಡಕತ್ತೀವಿ ಅಂತ ಹೇಳುತ್ತಾ, ಹಾಗೂ ಈ ಸುಮಾರು ಹದಿನಾಲ್ಕುನೂರ ಐವತ್ತನೇ ವರ್ಷಲಿಂದ ನಮ್ಮ ಪ್ರಾಫೆಟ್ ಮೊಹಮ್ಮದ್ ಅವರು ಆ ಪರಮಾತ್ಮನ ಆದೇಶ ಪ್ರಕಾರ ಅವರು ಆ ಸಂದರ್ಭದಲ್ಲಿ ಬರಗಾಲ ಬಂದಾಗ ಈ ನಮ್ಮ ಇಸ್ಲಾಂ ಧರ್ಮದಲ್ಲಿ ಈ ಒಂದು ಕಾರ್ಯಕ್ರಮ ಇದೆ. ಅದೇ ಪರವಾಗಿ ನಾವು ಇವತ್ತಿನ ದಿವಸ ನಮ್ಮ ಈ ದಿನ ನಮ್ಮ ಹೊಸಪೇಟೆ ನಗರದಲ್ಲಿ ಶಾಂತಿಯುತವಾಗಿ ಆ ಪರಮಾತ್ಮನಲ್ಲಿ ಮಳೆಗೋಸ್ಕರ ನಾವು ಪ್ರಾರ್ಥನೆಯನ್ನು ಮಾಡಕತ್ತೀವಿ. ನಮಸ್ಕಾರ.